ಕೊಲೆ ಕೇಸ್ನಲ್ಲಿ ಸಿಲುಕಿರುವಂತಹ ನಟನಿಗೆ ಈಗ ನರಕ ದರ್ಶನ ಆಗ್ತಾ ಇದೆ. ಪೊಲೀಸರ ವಿಚಾರಣೆಗೆ ಆರೋಪಿ ದರ್ಶನ್ ತಂಡ ಹೊಡೆದಿರೋದು. ಕೊಲೆ ಕೇಸ್ನಲ್ಲಿ ಸಿಲುಕಿರುವಂತಹ ನಟ ದರ್ಶನ್ಗೆ ಮತ್ತೆ ಮತ್ತೆ ಸದ್ಯದ ಪರಿಸ್ಥಿತಿ ಬಿಗಿ ಆಗ್ತಾ ಇದೆ. ಕಾನೂನಿನ ಕುಣಿಕೆ ಟೈಟ್ ಆಗ್ತಿದೆ. ಸೆಲ್ನಲ್ಲಿ ಇರಿಸಿ ತೀವ್ರ ವಿಚಾರಣೆ ನಡೆಸಿರುವಂತಹ ಪೊಲೀಸರು ಪ್ರತ್ಯೇಕ ಕೊಠಡಿಯಿಂದ ಈಗ ಸೆಲ್ಗೆ ಶಿಫ್ಟ್ ಮಾಡಲಾಗಿದೆ. ಮೊದಲನೇ ಮಹಡಿಯ ಕೊಠಡಿಯಿಂದ ಈಗ ಸೆಲ್ಗೆ ಶಿಫ್ಟ್ ಮಾಡಿದ್ದಾರೆ. ನೆನೆವರೆಗೂ ದರ್ಶನ್ನ ಪ್ರತ್ಯೇಕ ಕೊಠಡಿಯಲ್ಲಿ ವಿಚಾರಣೆ ನಡೆಸಲಾಗ್ತಾ ಇತ್ತು. ಆದ್ರೆ ಈಗ ದರ್ಶನ್ ಇರುವಂತಹ ಸೆಲ್ನಲ್ಲಿ ಚಾಪೆ ಬಿಟ್ಟರೆ ಬೇರೇನೂ ಇಲ್ಲ. ಟೇಬಲ್, ಚೇರ್, ದಿವಾನ್ ಎಲ್ಲವನ್ನ ತೆಗೆದಿರುವಂತಹ ಪೊಲೀಸರು ರಾತ್ರಿಯಿಡೀ ನಿದ್ದೆ ಇಲ್ಲದೆ ಪರದಾಡಿದಂತಹ ಆರೋಪಿ ದರ್ಶನ್ ಪ್ರತ್ಯೇಕ ಕೊಠಡಿಯಲ್ಲಿ ವಿಚಾರಣೆ ನಡೀತಿತ್ತು. ಆದ್ರೆ ಈಗ ಬರೀ ಚಾಪೆ ಇರುವಂತಹ ಸೆಲ್ಗೆ ಶಿಫ್ಟ್ ಮಾಡಲಾಗಿದೆ. ಸೊ 47 ವರ್ಷದ ಇತಿಹಾಸದಲ್ಲಿ ಇಂಥ ಒಂದು ನರಕವನ್ನ ನಟ ದರ್ಶನ್ ನೋಡಿರಲಿಲ್ಲ. ಆದರೆ ಈಗ ಒಂದು ಘಟನೆ ಈಗ ಈ ಹಂತಕ್ಕೆ ತಂದು ನಿಲ್ಲಿಸಿದೆ. ಒಂದ್ ಕಡೆ Pavithra Gowda ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರೆ, ಇನ್ನೊಂದು ಕಡೆ ಪ್ರತ್ಯೇಕ ಕೊಠಡಿಯಿಂದ ನಟ ದರ್ಶನ್ ಸ್ಟೇಷನ್ನ ನಾರ್ಮಲ್ ಸೆಲ್ಗೆ ಶಿಫ್ಟ್ ಮಾಡಲಾಗಿದೆ. ನಿನ್ನೆವರೆಗೂ ಕೂಡ ಮೊದಲನೇ ಮಹಡಿಯ ಪ್ರತ್ಯೇಕ ಕೊಠಡಿಯಲ್ಲಿ ವಿಚಾರಣೆ ನಡೀತಾ ಇತ್ತು. ಆದರೆ ಈಗ ಚಾಪೆ ಮಾತ್ರ ಇರುವಂತಹ ಒಂದು ಸೆಲ್ಗೆ ಶಿಫ್ಟ್ ಮಾಡಲಾಗಿದೆ. ವಿಚಾರಣೆ ನಡೆಸುವಂತಹ ಸ್ಥಳದಲ್ಲೇ ಈ ಟೇಬಲ್ ಇದೆಲ್ಲವೂ ಕೂಡ ಇತ್ತು, ಎಲ್ಲವನ್ನು ಕೂಡ ಕ್ಲಿಯರ್ ಮಾಡಲಾಗಿದೆ. ಇದೀಗ ಪೊಲೀಸ್ ಠಾಣೆಯ ಸೆಲ್ನಲ್ಲಿ ನಟ ದರ್ಶನ್ ವಿಚಾರಣೆ ನಡೀತಾ ಇದೆ. ವಿಚಾರಣಾಧೀನ ಆರೋಪಿಗೆ ನೀಡುವಂತಹ ಸೌಲಭ್ಯ ಮಾತ್ರ ಈಗ ನೀಡಲಾಗಿದೆ. ಈಗ ದರ್ಶನ್ ಇರುವಂತಹ ಸೆಲ್ನಲ್ಲಿ ಚಾಪೆ ಬಿಟ್ಟರೆ ಬೇರೆ ಏನೂ ಇಲ್ಲ ಅನ್ನೋದು ಲಭ್ಯವಾಗ್ತಿರುವಂತಹ ಮಾಹಿತಿ. ಸೊ ರಾತ್ರಿಯೆಲ್ಲ ಸೆಲ್ನ ಒಳಗೆ ನಿದ್ದೆ ಇಲ್ಲದೆ ಪರದಾಡಿದ್ದಾರೆ ನಟ ದರ್ಶನ್. ಪೊಲೀಸರು ತೊಂದರೆ ಕೊಟ್ರಾ ಅಂತ ಕೇಳಿದ್ದಂತ ಜಡ್ಜ್ ನಿನ್ನೆ ಕೋರ್ಟ್ನಲ್ಲಿ ದರ್ಶನ್ಗೆ ಪ್ರಶ್ನೆಯನ್ನ ಕೇಳಿದ್ರು ಜಡ್ಜ್, ಏನಾದರೂ ತೊಂದರೆ ಕೊಟ್ರಾ ಪೊಲೀಸರು ಅಂತ. ಜಡ್ಜ್ ಪ್ರಶ್ನೆಗೆ ಇಲ್ಲ ಎಂದು ನಟ ದರ್ಶನ್ ಉತ್ತರಿಸಿದ್ದಾರೆ. ಯಾವುದೇ ತೊಂದರೆ ಕೊಟ್ಟಿಲ್ಲ ಪೊಲೀಸರು ಅಂತ. ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ನೀಡಬಹುದು ಎಂದು ವಾದ. ಆರೋಪಿ ದರ್ಶನ್ ಪರ ವಕೀಲರು ಈ ವಾದ ಮಂಡನೆ ಮಾಡಿದ್ದಾರೆ. ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅನ್ನ ನೀಡಬಹುದು ಅಂತ ವಾದ ಆಲಿಸಿ ಸಿಸಿಟಿವಿ ಕೆಳಗೆ ವಿಚಾರಣೆಗೆ ಜಡ್ಜ್ ಸೂಚನೆ. ಸಿಸಿ ಕ್ಯಾಮೆರಾ ಇರುವಂತಹ ಜಾಗದಲ್ಲಿ ವಿಚಾರಣೆಗೆ ಸೂಚನೆ ನೀಡಲಾಗಿದೆ. ನಿನ್ನೆ ಕೋರ್ಟ್ನಲ್ಲಿ ಪೊಲೀಸರಿಗೆ ಆದೇಶವನ್ನ ಮಾಡಿದಂಥ ಜಡ್ಜ್, ಸಿಸಿಟಿವಿಯ ಕಣ್ಗಾವಲಿರಬೇಕು, ಅಲ್ಲಿ ವಿಚಾರಣೆ ನಡೆಸಿ. ದರ್ಶನ್ ಪರ ಲಾಯರ್ ಹೇಳಿದ್ರು ಪೊಲೀಸರು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡುವಂಥ ಸಾಧ್ಯತೆ ಇದೆ ಅಂತ ಹೇಳಿ. ಸೊ ಆ ಕಾರಣಕ್ಕೆ ಜಡ್ಜ್ ಹೇಳಿದ್ದಾರೆ ಅಲ್ಲಿ ಸಿಸಿಟಿವಿಯ ಒಂದು ಸರ್ವಿಲೆನ್ಸ್ ಇರುವಂಥ ಜಾಗ ಅದರ ಕೆಳಗೇನೆ ವಿಚಾರಣೆಯನ್ನು ನಡೆಸಿ ಅಂತ ತಿಳಿಸಲಾಗಿದೆ. ನಿನ್ನೆ ಕೋರ್ಟ್ನಲ್ಲಿ ದರ್ಶನ್ಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು, ಏನಾದರೂ ಪೊಲೀಸರು ತೊಂದರೆ ಕೊಟ್ರಾ? ಆ ಪ್ರಶ್ನೆಗೆ ಇಲ್ಲ ಅಂತ ಹೇಳಿ ದರ್ಶನ್ ಉತ್ತರ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಇನ್ನು ಸ್ಟೇಷನ್ ಸೆಲ್ನಲ್ಲಿ ನಿದ್ದೆ ಇಲ್ಲದೆ ಪರದಾಡಿದಂಥ ದರ್ಶನ್, ಜಡ್ಜ್ ಸೂಚನೆಯಂತೆ ಸಿಸಿಟಿವಿ ಇರುವಂತಹ ಸೆಲ್ಗೆ ದರ್ಶನ್ ಶಿಫ್ಟ್ ಮಾಡಲಾಗಿದೆ. ಸದ್ಯ ಸಿಸಿಟಿವಿ ಇರುವಂತಹ ಸೆಲ್ನಲ್ಲೇ ಇರುವಂತಹ ನಟ ದರ್ಶನ್ ಎಲ್ಲವೂ ಕೂಡ ಅಲ್ಲಿ ಕ್ಯಾಪ್ಚರ್ ಆಗ್ತಾ ಇದೆ. ಠಾಣೆಯಲ್ಲಿರುವಂತಹ ಸೆಲ್ನಲ್ಲಿ ಕಾಲ ಕಳೀತಿರುವಂತಹ ದರ್ಶನ್.
ಠಾಣೆಯಲ್ಲಿರುವಂಥ CCTV ಇರುವಂಥ ಸೆಲ್ನಲ್ಲಿ ವಿಚಾರಣೆ ಎಲ್ಲವೂ ಕೂಡ ಸರಿಯಾಗಿದ್ದಿದ್ರೆ, ಈಗ ಏನಿಂಥ ಸಮಸ್ಯೆ ಇಲ್ಲದೆ ಹೋಗಿದ್ರೆ ಡೆವಿಲ್ ಸಿನಿಮಾದ ಶೂಟಿಂಗ್ ಸೆಟ್ನಲ್ಲೋ ಎಲ್ಲೋ ಇರಬೇಕಾಗಿತ್ತು. ಆದರೆ ಒಂದು ಘಟನೆ, ಒಬ್ಬ ವ್ಯಕ್ತಿಯ ಸಾವು ಈಗ ದರ್ಶನನ್ನು ಈ ಹಂತಕ್ಕೆ, ಅಂದರೆ ಸೆಲ್ನಲ್ಲಿ ಶಿಫ್ಟ್ ಆಗುವ ಹಂತಕ್ಕೆ ತಂದಿದೆ. ಸೊ ಸ್ಟೇಷನ್ ಸೆಲ್ನಲ್ಲಿ ನಿದ್ದೆ ಇಲ್ಲದೆ ದರ್ಶನ್ ಈಗ ಪರದಾಡುತ್ತಿರುವಂಥ ಒಂದು ದಿನಗಳು ಬಂದಿವೆ. ಸೊ ಜಡ್ಜ್ ಸೂಚನೆಯಂತೆ ಈಗ CCTV ಇರುವಂಥ ಸೆಲ್ಗೆ ಶಿಫ್ಟ್ ಮಾಡಲಾಗಿದೆ. ನಮ್ಮ ಕ್ರೈಮ್ ಹೆಡ್ ಕಿರಣ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಕಿರಣ್, ಇದೀಗ ದರ್ಶನ್ ಮತ್ತೆ ಕಸ್ಟಡಿಗೆ ತೆಗೆದುಕೊಂಡ್ರು, ಅದಾದ್ಮೇಲೆ ಈಗ ವಿಚಾರಣೆ ಮುಂದುವರಿತಾ ಇದೆ. ಆದರೆ ಒಂದು ಬದಲಾವಣೆ ಅಂತಂದ್ರೆ ಪ್ರತ್ಯೇಕ ಕೊಠಡಿಯಿಂದ ಈಗ ನಾರ್ಮಲ್ ಸೆಲ್ಗೆ ಶಿಫ್ಟ್ ಮಾಡಲಾಗಿದೆ ಅನ್ನೋದು. ಯಾಕೆ ಬದಲಾವಣೆ, ಏನೇನಾಗ್ತಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಿರಣ್?
ಅವಿನಾಶ್, ಕಳೆದ 10 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ದರ್ಶನ್ ಇದ್ದಾನೆ. ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾನೆ. ಕಳೆದ 10 ದಿನದಲ್ಲಿ ಅನ್ನಪೂರ್ಣೇಶ್ವರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಏನು ಸ್ಟೇಷನ್ ಇದೆ, ಸ್ಟೇಷನ್ ಫಸ್ಟ್ ಫ್ಲೋರಲ್ಲಿ ಇರುವಂಥ ಒಂದು ಪ್ರತ್ಯೇಕ ಕೊಠಡಿಯಲ್ಲಿ ದರ್ಶನನ್ನ ಇಟ್ಟಿದ್ರು. ಅಲ್ಲಿ ಎನ್ಕ್ವೈರಿಯನ್ನು ಮಾಡ್ತಾ ಇದ್ರು. ಆ ಒಂದು ರೂಮ್ನಲ್ಲಿ ಒಂದು ಚೇರು, ಟೇಬಲು, ದಿವಾನ, ಕೂತ್ಕೊಳ್ಳೋಕೆ, ಮಲ್ಕೊಳ್ಳೋಕೆ ಅಥವಾ ಕುತ್ಕೊಳ್ಳೋಕೆ ಈ ರೀತಿ ಎಲ್ಲ ರೀತಿಯ ಒಂದು ಮಿನಿಮಮ್ ವ್ಯವಸ್ಥೆ ಕೂಡ ಆತನಿಗೆ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಅಲ್ಲೇ ಹೋಗ್ತಾ ಇದ್ರು, ಆತನನ್ನ ಪ್ರಶ್ನೆ ಮಾಡ್ತಾ ಇದ್ರು, ಅದಕ್ಕೆ ಮತ್ತೆ ಬರ್ತಾ ಇದ್ರು. ಆದ್ರೆ ಉಳಿದಂಥ ಆರೋಪಿಗಳು ಕೆಳಗಡೆ ಸ್ಟೇಷನ್ ಅಲ್ಲಿ ಇರುವಂತ ಪೊಲೀಸ್ ಸ್ಟೇಷನ್ ಇರುವಂತ ಸೆಲ್ ಒಳಗಡೆ, ಅಂದ್ರೆ ಬ್ಯಾರಿಗೇಟ್ ಸೆಲ್ ಇದೆ, ಅದ್ರೊಳಗಡೆ ಕೂರ್ಸ್ಕೊತಾ ಇದ್ರು. ಅವಶ್ಯಕತೆ ಇದೆ ಅವ್ರನ್ನ ಒಬ್ಬೊಬ್ಬರನ್ನ ಕರ್ಕೊ ಬರ್ತಾ ಇದ್ರು, ಮೇಲ್ಗಡೆ ಇಂಟ್ರಾಗೇಷನ್ ಮಾಡ್ಕೊಳ್ತಾ ಇದ್ರು, ಮತ್ತೆ ಒಳಗಡೆ ಮತ್ತೆ ಸೆಲ್ಗೆ ಬಿಡ್ತಾ ಇದ್ರು. ಆದ್ರೆ ನಿನ್ನೆ ಏನು ಅಂತಂದ್ರೆ ಈಗ ಮೂರನೇ ಟೈಮ್ ಪೊಲೀಸ್ ಅಧಿಕಾರಿಗಳು ದರ್ಶನ್ನ ಇಂಟ್ರಾಗೇಷನ್ ಮಾಡಬೇಕು, ಆತ ಸರಿಯಾಗಿ ನಮಗೆ ಉತ್ತರವನ್ನ ಕೊಡ್ತಾ ಇಲ್ಲ, ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಿ ಅವರು 4 ದಿನಗಳ ಕಾಲ ಅವರು ಕಸ್ಟಡಿಗೆ ಕೇಳಿದ್ರು. ಈ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ಇಲ್ಲ ಇಲ್ಲ ಪದೇ ಪದೇ ಈ ರೀತಿ ಕೊಡ್ತಾ ಇದ್ದಾರೆ, ಹಾಗಾಗಿ ಇನ್ ಮುಂದೆ ಆತನಿಗೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡ್ಬೋದು, ಅವನು ಉತ್ತರ ಕೊಡ್ಲಿಲ್ಲ ಅನ್ನೋ ಮಾತನ್ನ ಅಂಶವನ್ನ ನ್ಯಾಯಾಧೀಶರ ಮುಂದೆ ಅವನ ಪರ ವಕೀಲರು ಹೇಳ್ತಾರೆ. ಇನ್ನು ಇವರ ಒಂದು ವಾದವನ್ನು ಆಲಿಸಿದಂತ ನ್ಯಾಯಾಧೀಶರು ಇಮಿಡಿಯೇಟ್ ಆಗಿ ಅಲ್ಲಿದ್ದಂಥ ದರ್ಶನ್ ಅನ್ನು ಕೇಳ್ತಾರೆ, ಈ 10 ದಿನಗಳ ಕಾಲ ನೀವು ಕಸ್ಟಡಿಯಲ್ಲಿದ್ರೆ ಏನಾರ ಪೊಲೀಸರಿಂದ ತೊಂದರೆ ಆಯ್ತಾ ಅಂತ ಪ್ರಶ್ನೆ ಮಾಡಿದಾಗ ಆತ ದರ್ಶನ್ ಇಲ್ಲ ಅಂತ ಹೇಳ್ತಾನೆ. ನಂತರ ಈ ಸ್ಟೇಷನ್ ಅಲ್ಲಿ CCTV ಇದೆಯಾ, ಎನ್ಕ್ವೈರಿ ಮಾಡ್ಬೇಕಾದ್ರೆ CCTV ಇದೆಯಲ್ವಾ, ರೆಕಾರ್ಡಿಂಗ್ ಆಗ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ತನಿಖಾಧಿಕಾರಿಗಳು ಹೌದು, ಕಂಪ್ಲೀಟ್ ಆಗಿ ಒಂದು ಸ್ಟೇಷನ್ ಅಲ್ಲಿ CCTV ಇದೆ, ಸೆಲ್ಗೂ ಕೂಡ ನಾವು CCTV ಇದೆ, ಅಲ್ಲಿ ಸೆಲ್ ಒಳಗಡೆ ಕೂತಿರೋದು ಪ್ರತಿಯೊಂದು ಕೂಡ ನಾವು ಮಾನಿಟರ್ ಮಾಡಬೇಕು, 24 ಗಂಟೆಗಳು ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾನೆ. ಸರಿ ಅಂತ ಅಲ್ಲಿಗೆ ಆ ಒಂದು ವಿಚಾರ ಅಲ್ಲಿಗೆ ಮುಗಿಯುತ್ತೆ. ರಾತ್ರಿ ಕರ್ಕೊಬಂದಂತ, ಅಂದ್ರೆ ನ್ಯಾಯಾಲಯದಿಂದ ಕರ್ಕೊಬಂದಂತ ಏನು ತನಿಖಾಧಿಕಾರಿಗಳು ನೇರವಾಗಿ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತಾರೆ. ಆದರೆ ಫಸ್ಟು ಅವ್ರಿಗೆ ಫಸ್ಟ್ ಫ್ಲೋರಲ್ಲಿ ಆತನಿಗೆ ಪ್ರತ್ಯೇಕವಾಗಿ ಇಡ್ತಾರೆ, ಆ ಜಾಗದಲ್ಲಿ ಇಡಕ್ಕೆ ಬಿಡಲಿಲ್ಲ. ಯಾಕೆಂತಂದ್ರೆ ತಮ್ಮ ಮೇಲೆ ಅಲಿಗೇಷನ್ ಮಾಡ್ತಾ ಇದಾರಲ್ಲ ಅವರ ಪರ ವಕೀಲರು ಅಂತ ಹೇಳಿ ನೇರವಾಗಿ ಕೆಳಗಡೆ ಸೆಲ್ಲಲ್ಲಿ ಇದೆ ಏನಿದೆ ಒಂದು ಆರೋಪಿಗಳನ್ನ ಅದಕ್ಕೆ ಸಂಬಂಧಪಟ್ಟಂತೆ ಯಾರನ್ನಾರು ಕರ್ಕೊಂಡ್ಬಂದ್ರೆ ಒಳಗಡೆ ಸೆಲ್ ಒಳಗಡೆ ಹಾಕ್ತಾರೆ. ಆ ಸೆಲ್ ಒಳಗಡೆ ದರ್ಶನನ್ನು ಕೂಡ ಇಟ್ಟಿದ್ದಾರೆ. ಅದ್ರ ಜೊತೆಗೆ ದರ್ಶನ್ ಜೊತೆ ಆತನ ಜೊತೆಲಿದ್ದ ಇನ್ನೂ 3 ಜನ, ಅಂದ್ರೆ ಧನರಾಜ್ ಇರ್ಬೋದು, ವಿನಯ್ ಇರ್ಬೋದು, ಪ್ರದೋಷ್ ಇರ್ಬೋದು, ಅವ್ರನ್ನೆಲ್ಲರನ್ನೂ ಕೂಡ 4 ಜನನು ಒಂದೇ ಸೆಲ್ ಒಳಗಡೆ ಹಾಕಿದ್ದಾರೆ. ಅಲ್ಲಿ ಇಡೀ ರಾತ್ರಿ ಅದಕ್ಕೆ ಅಲ್ಲೇ ಕಾಲ ಕಳಿಬೇಕಾಗಿತ್ತು. ಜೊತೆಗೆ ಯಾವುದೇ ರೀತಿಯ ನಿದ್ದೆ ಇಲ್ದಲೆ ದರ್ಶನ್ ಒದ್ದಾಡ್ತಾ ಇರುವಂಥದ್ದು ಕಂಡುಬಂತು. ಜೊತೆಗೆ ಒಂದೇ ಒಂದು ಮ್ಯಾಟ್ ಕೊಟ್ಟಿದ್ದಾರೆ, ಮಲ್ಕೊಳ್ಳೋಕ್ಕೆ ಮಾತ್ರ ಒಂದು ಮ್ಯಾಟ್ ಕೊಟ್ಟಿದ್ರು ಆ ಸೆಲ್ ಒಳಗಡೆ. ಅಷ್ಟೇ ಮಿನಿಮಮ್ ಒಂದು ಏನು ಫೆಸಿಲಿಟಿ ಒಬ್ಬ ನಾರ್ಮಲ್ ಒಬ್ಬ ಅಪರಾಧಿಗಳಿಗೆ ಕರ್ಕೊಬಂದಾಗ ಏನು ಒಂದು ಕೊಟ್ಟಿದ್ರು ಅಂದರೆ ಸೌಲಭ್ಯ, ಅಷ್ಟು ಮಾತ್ರ ಆ ಸೆಲ್ ಒಳಗಡೆ ಇಟ್ಕೊಂಡು ಅವ್ರನ್ನ ವಿಚಾರಣೆ ಮಾಡಿದ್ದಾರೆ. ಬಹುಶಃ ದರ್ಶನ್ನ 47 ವರ್ಷದ ಆತನ 47 ವರ್ಷ ಆತನ ಇತಿಹಾಸದಲ್ಲಿ ಬಹುಶಃ ಫಸ್ಟ್ ಟೈಮ್, ಅಂದರೆ ಹಿಂದೆ ಆತ ಜೈಲ್ಗೆ ಹೋಗಿದ್ದ, ಜೈಲಿಂದ ವ್ಯವಸ್ಥೆನೇ ಬೇರೆ, ಅಂದರೆ ಜೈಲ್ಗೆ ಹೋದಾಗ ಅಲ್ಲಿ ಇರುವಂಥದ್ದು ಆ ವ್ಯವಸ್ಥೆ, ಅದೇ ಪೊಲೀಸ್ ಸ್ಟೇಷನ್ ಒಳಗಡೆ ಸೆಲ್ ಒಳಗಡೆ ಇದ್ದಿದ್ದು ಇದೇ ಫಸ್ಟ್ ಟೈಮ್ ಅಂತಾನು ಕೂಡ ಹೇಳಲಾಗ್ತಾ ಇದೆ. ನಾಳೆನೂ ಬಹುಶಃ ಇವತ್ತು ನೈಟು ಕೂಡ ಆತ ಇರಬೇಕಾಯ್ತು, ಮತ್ತೆ ನಾಳೆ ಆತನನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಯಾಕೆಂದ್ರೆ 2 ಡೇಸ್ ಕಸ್ಟಡಿ ಮುಗಿಯುತ್ತೆ, ನಾಳೆ ಪ್ರೊಡ್ಯೂಸ್ ಮಾಡ್ತಾರೆ. ಇವತ್ತು ನೈಟು ಕೂಡ ಅದೇ ಒಂದು ಸೆಲ್ಲಲ್ಲಿ ಕಳಿಬೇಕಾಗತ್ತೆ. ಪೊಲೀಸರು ಅಲ್ಲೇ ಹೋಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಅವಿನಾಶ್.
ಧನ್ಯವಾದ ಕಿರಣ್. ಇದು ಸದ್ಯಕ್ಕೆ ಸೆಲ್ಗೆ ಶಿಫ್ಟ್ ಆಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಲಭ್ಯವಾಗ್ತಿರುವಂಥ ಮಾಹಿತಿ. ಸೊ ನಿನ್ನೆವರೆಗೆ ಪ್ರತ್ಯೇಕ ಕೊಠಡಿ ಇತ್ತು, ಆದರೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ನಂತರ ಅಲ್ಲಿ ವಕೀಲರು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡಬಹುದು ಅಂತ ವಿಚಾರ ಎಲ್ಲ ಹೇಳಿದಾಗ ಈಗ CCTV surveillance ಇರುವಂಥ ಕೊಠಡಿಗೆ ಶಿಫ್ಟ್ ಮಾಡಲಾಗಿದೆ. ಇನ್ನು ಕೊಲೆ ಕೇಸನ್ನು ಮುಚ್ಚಿ ಹಾಕೋದಕ್ಕೆ ಹಣ ಪಡೆದಿದ್ದಂಥದ್ರ ಬಗ್ಗೆ ಕೂಡ ಈಗ ವಿಚಾರ ಗೊತ್ತಾಗ್ತಾ ಇದೆ. ಸೊ ಗೆಳೆಯ ಮೋಹನ್ ರಾಜ್ ಎನ್ನುವ ವ್ಯಕ್ತಿಯಿಂದ 40 ಲಕ್ಷ ಹಣ ಪಡೆದಿರೋದು ಈ ಕೇಸ್ನ ಓಡಾಟಕ್ಕೆ ಅದಕ್ಕಿದಕ್ಕೆ ಅಥವಾ ಯಾರಿಗಾದ್ರೂ ಕೊಡೋಕೆ ಬೇಕಾಗುತ್ತೆ ಅಂತ ಆ ಒಂದು ಹಣವನ್ನು ಪಡೆಯಲಾಗಿತ್ತು ಅನ್ನೋದು ಗೊತ್ತಾಗಿದೆ. ಸೊ ಕೇಸನ್ನು ಮುಚ್ಚಾಕೋದಕ್ಕೆ ಮೊದಲು 30 ಲಕ್ಷ ನೀಡಿದಂಥ ದರ್ಶನ್, ನಂತರ ಮೋಹನ್ ರಾಜ್ ಎನ್ನುವ ಗೆಳೆಯನಿಂದ 40 ಲಕ್ಷ ಪಡೆಯಲಾಗಿತ್ತು. ಆದರೆ ಮೋಹನ್ ರಾಜ್ಗೆ ಈ ಕೊಲೆ ಸಂಬಂಧಪಟ್ಟ ಹಾಗೇನೆ ಈ 40 ಲಕ್ಷ ಕೇಳಿರೋದಾ ಅಥವಾ ನಾರ್ಮಲಿ ಒಂದು ಫ್ರೆಂಡ್ಶಿಪ್ಪಲ್ಲಿ ಏನಾದರೂ ಅಡ್ಜಸ್ಟ್ಮೆಂಟಿಗೆ ಟರ್ನ್ ಓವರಿಗೆ ಕೇಳಿರ್ಬೋದಾ ಅನ್ನೋದು ವಿಚಾರಣೆ ಮಾಡಿ ಗೊತ್ತಾಗಬೇಕಾಗಿದೆ. ಯಾವ ಕಾರಣಕ್ಕೆ ಅವ್ರು ಕೊಟ್ಟರು, ನಾರ್ಮಲಿ ಯಾವುದಾದ್ರೂ ಖರ್ಚಿಗೆ ಅಥವಾ ಮತ್ತೇನಾದರೂ ರಿಟರ್ನ್ ಮಾಡೋ ದೃಷ್ಟಿಯಿಂದ ಕೊಟ್ಟಿರ್ಬೋದಾ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಗೆಳೆಯ ಪ್ರದೋಷ್ಗೆ, ಈ ಕೇಸ್ನಲ್ಲಿ ಆರೋಪಿ ಆಗಿರುವಂಥ ಪ್ರದೋಷ್ಗೆ 30 ಲಕ್ಷ ನೀಡಲಾಗಿತ್ತು. ಒಟ್ಟು 70 ಲಕ್ಷ ಒಂದು ಮರ್ಡರ್ಗೆ ಇಲ್ಲಿ ಓಡಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಪ್ರದೋಷ್ಗೆ 30 ಲಕ್ಷ ಕೊಟ್ಟು ಆ ಯಾರ್ಯಾರು ಸರೆಂಡರ್ ಆಗ್ತಾರಲ್ಲ ಅವರಿಗೆಲ್ಲ 5-5 ಲಕ್ಷ ಹಂಚು ಅಂತ ಹೇಳಿ ಆತನಿಗೆ ತಿಳಿಸಿ ನಂತರ ಮೈಸೂರಿಗೆ ದರ್ಶನ್ ಹೋಗಿರೋದು. ಸೊ ದರ್ಶನ್ ಬೆಡ್ರೂಮ್ನಲ್ಲಿ 37 ಲಕ್ಷ ಪತ್ತೆಯಾಗಿದೆ. ಸೊ ಹಸಿರು ಬಣ್ಣದ ಪ್ಯೂಮಾ ಬ್ಯಾಗ್ನಲ್ಲಿ ಇಟ್ಟಿದ್ದಂಥ ದರ್ಶನ್ ಒಟ್ಟು 37 ಲಕ್ಷ ಬ್ಯಾಗ್ನಲ್ಲಿತ್ತು. ಮನೆಯ ರೂಮ್ನಲ್ಲಿದ್ದಂಥ ಒಂದು ಬ್ಯಾಗ್ ಅದು. ಬ್ಯಾಗ್ನಲ್ಲಿ 37,40,000 ಪಡೆದಂಥ ಪೊಲೀಸರು. ಸೊ 3 ಲಕ್ಷ ಪತ್ನಿ ವಿಜಯಲಕ್ಷ್ಮಿಗೆ ನೀಡಿದಂಥ ದರ್ಶನ್. ಸೊ ಒಟ್ಟು 40 ಲಕ್ಷ ವಶಕ್ಕೆ ಪಡೆಯಲಾಗಿದೆ. ಮೇಕಪ್ ಮ್ಯಾನ್ ಮೂಲಕ ವಿಜಯಲಕ್ಷ್ಮಿಗೆ 3 ಲಕ್ಷ ಕಳಿಸಲಾಗಿತ್ತು ಅನ್ನೋದು ಕೂಡ ಗೊತ್ತಾಗಿದೆ. ಸೊ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ವಿಚಾರಣೆ ನಡೆಸಿದರು ಪೊಲೀಸ್ನವರು. ಆ ಸಂದರ್ಭದಲ್ಲಿ ಈ ವಿಚಾರ ಕೂಡ ಹೊರಬಂದಿದೆ. ಜೊತೆಗೆ ಆ ಹಣವನ್ನು ಕೂಡ ಪೊಲೀಸರು ಜಪ್ತಿ ಮಾಡಿದ್ದಾರೆ ವಿಜಯಲಕ್ಷ್ಮಿ ಬಳಿಯಿಂದ. ಸೊ ಒಟ್ಟು 40 ಲಕ್ಷ ಪಡೆದಿದ್ದು ಯಾಕೆ? ಸೊ ಹಣ ಕೊಟ್ಟಿರುವಂಥ ವ್ಯಕ್ತಿ ವಿಚಾರ ಗೊತ್ತಿತ್ತ ಅವರಿಗೆ ಅನ್ನೋದ್ರ ಬಗ್ಗೆ ಕೂಡ ಈಗ ವಿಚಾರಣೆ ನಡೀತಾ ಇದೆ.
ಮರ್ಡರ್ ಪ್ರಕರಣವನ್ನ ಮುಚ್ಚಾಕೋದು ಕೂಡ ಒಂದು ರೀತಿ ದೊಡ್ಡ ಕ್ರೈಮೇನೆ. ದರ್ಶನ್ ಈ ವಿಚಾರವಾಗಿ ಕೂಡ ಹಣ ಪಡೆದಿದ್ರು. ಕೊಲೆ ಆರೋಪಿಗಳಿಗೆ 30 ಲಕ್ಷ ಹಂಚಿರುವಂಥದ್ದು ಕೂಡ ಗೊತ್ತಾಗಿದೆ. ಒಟ್ಟು 37 ಲಕ್ಷ ರೂಪಾಯಿ ಸೀಸ್ ಮಾಡಿರುವಂತಹ ಪೊಲೀಸರು. ಆರೋಪಿ ಪವನ್ ನಿವಾಸದಲ್ಲಿ 5 ಲಕ್ಷ ರೂಪಾಯಿ ಜಪ್ತಿಯಾಗಿದೆ. ಆರೋಪಿ ಪವನ್ ಈತನ ಮನೆಯಲ್ಲಿ 5 ಲಕ್ಷ ಸಿಕ್ಕಿದೆ. ಹಾಗೆಯೇ ಈ ಚಿತ್ರದುರ್ಗದ ದರ್ಶನ್ ಸಂಘದ ಅಧ್ಯಕ್ಷ 4,40,000 ರೂಪಾಯಿ ಆತನ ಮನೆಯಲ್ಲಿ ಸೀಸ್ ಆಗಿದೆ. ಅವನು ಆಗಲೇ 60,000 ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದಾನೆ ಆಲ್ಮೋಸ್ಟ್ ಒಂದೆರಡು ದಿನದಲ್ಲಿ, ಒಂದಿನದಲ್ಲಿ ಆಲ್ಮೋಸ್ಟ್. ಸೊ ಕಾರ್ತಿಕ್ ನಿಖಿಲ್ ನಾಯಕ್ಗೆ ನೀಡಿದಂಥ 5 ಲಕ್ಷ ಸೀಸ್ ಮಾಡಲಾಗಿದೆ. ಇವರು ಕೂಡ ಹೋಗಿ ಸರೆಂಡರ್ ಆದವರು. ಇನ್ನು ಪ್ರದೋಷ್ ನಿವಾಸದಲ್ಲಿ ಏನು 30 ಲಕ್ಷ ಪಡೆದ, ಅದರಲ್ಲಿ 5 ಲಕ್ಷ ಅವನು ಇಟ್ಕೊಂಡಿದ್ದಾನೆ. ಸೊ ಆತನ ದುಡ್ಡು ಕೂಡ ಸಿಕ್ಕಿದೆ. ಕೊಲೆ ಆರೋಪಿಗಳಿಗೆ 30 ಲಕ್ಷ ಹಂಚಿರುವಂಥ ದರ್ಶನ್. ಸೊ ಕೇಸನ್ನು ಮುಚ್ಚಾಕೋದಕ್ಕೆ ಏನೆಲ್ಲ ಪ್ರಯತ್ನಗಳಾಗಿತ್ತು ಅನ್ನೋದು ನೀವು ಇಲ್ಲಿ ಗಮನಿಸ್ಬೋದು.